Easy and tasty recipes YouTube ಚಾನಲ್ಗೆ ಸ್ವಾಗತ. ಈಗ ನಾವು ಹಲಸಿನೆಲೆಯ ಕೊಟ್ಟೆ ಕಡುಬನ್ನು ಹೇಗೆ ಮಾಡೋದು ಅಂತ ನೋಡೋಣ. ಹಾಗೆಯೇ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಕಾಲು ಕೆ ಜಿ ಆಗುವಷ್ಟು ಉದ್ದನ್ನು ನೀರು ಹಾಕಿ ನೆನೆ ಹಾಕ್ಕೊಳ್ಬೇಕು. ಇಲ್ಲಿ ಇಡೀ ಉದ್ದನ್ನು ತಗೊಂಡಿದ್ದೇನೆ. ಬೇಳೆ ಉದ್ದನ್ನು ಕೂಡ ಹಾಕ್ಬೋದು. ಈಗ ಇದನ್ನು ಎರಡರಿಂದ ಮೂರು ಗಂಟೆ ಹೊತ್ತು ನೆನೆ ಹಾಕ್ಕೊಳ್ಬೇಕು. ಈಗ ನೆನೆ ಹಾಕಿದ ಉದ್ದನ್ನು ಗ್ರೈಂಡ್ ಮಾಡಿಕೊಳ್ಳೋಣ. ನೆನೆ ಹಾಕಿದ ಉದ್ದನ್ನು ತೊಳೆದು ಗ್ರೈಂಡರ್ಗೆ ಹಾಕಬೇಕು. ಮಿಕ್ಸಿಯಲ್ಲಿಯೂ ಸಹ ರುಬ್ಬಿಕೊಳ್ಬೋದು. ಗ್ರೈಂಡರ್ನಲ್ಲಿ ರುಬ್ಬೋದ್ರಿಂದ ಉದ್ದಿನ ಬಂದ ಚೆನ್ನಾಗಿ ಬರುತ್ತೆ. ಉದ್ದನ್ನು ಹಾಕಿದ ನಂತರ ರುಬ್ಬೋದಕ್ಕೆ ಬೇಕಾದಷ್ಟು ನೀರನ್ನು ಹಾಕಿಕೊಳ್ಬೇಕು. ಹಿಟ್ಟು ತೆಳುವಾಗಿ ಮಾಡ್ಕೊಳ್ಬಾರ್ದು, ಸ್ವಲ್ಪ ದಪ್ಪ ಆಗಿ ಇರಬೇಕು. ಈಗ ಇದನ್ನು ನೈಸಾಗಿ ರುಬ್ಬಿಕೊಳ್ಬೇಕು. ಇದೀಗ ನೈಸಾಗಿ ಗ್ರೈಂಡ್ ಆಯಿತು. ಈಗ ಇದನ್ನು ಒಂದು ಪಾತ್ರೆಗೆ ತೆಗೆದಿಟ್ಟುಕೊಳ್ಳೋಣ. ಈಗ ಹಲಸಿನ ಎಲೆಯಿಂದ ಕೊಟ್ಟೆಯನ್ನು ಮಾಡೋಣ. ಹಲಸಿನ ಎಲೆಯನ್ನು ತೊಳೆದು ಒರೆಸಿಕೊಳ್ಬೇಕು. ಅದರಲ್ಲಿ ಬಲೆ ಹಾಗೆ ಧೂಳು ಎಲ್ಲ ಇರುತ್ತೆ. ಎರಡು ಸೈಡು ಕೂಡ ಚೆನ್ನಾಗಿ ಒರೆಸಿಕೊಳ್ಬೇಕು. ಹಾಗೆಯೇ ಎಲೆಯನ್ನು ಜೋಡಿಸೋದಕ್ಕೆ ಕಡ್ಡಿಯನ್ನು ಮಾಡಿಕೊಳ್ಬೇಕು. ಇದನ್ನು ಹಸಿಯಾಗಿರುವ ತೆಂಗಿನ ಗರಿಯಿಂದ ತೆಗೆದುಕೊಳ್ಬೇಕು. ಕಡ್ಡಿಯನ್ನು ನೇಯ್ದು ತುಂಡಾಗಿ ಮಾಡಿಕೊಳ್ಬೇಕು. ಈಗ ಹಲಸಿನ ಎಲೆಯ ಕೊಟ್ಟೆಯನ್ನು ಮಾಡೋಣ. ಮೊದಲಿಗೆ ಒಂದು ಎಲೆಯನ್ನು ತೆಗೆದುಕೊಳ್ಬೇಕು. ಅದರ ಮೇಲೆ ಮತ್ತೊಂದು ಎಲೆಯನ್ನು ಇಟ್ಕೊಳ್ಬೇಕು. ಈ ಥರ ಕಡ್ಡಿಯಿಂದ ಜೋಡಿಸಬೇಕು. ಈಗ ಅದರ ಮೇಲೆ ಮತ್ತೊಂದು ಎಲೆಯನ್ನು ಇಟ್ಕೊಳ್ಬೇಕು. ಹಾಗೆ ಈ ಕಡೆಯಿಂದ ಕೂಡ ಒಂದು ಎಲೆಯನ್ನು ಇಟ್ಕೊಳ್ಬೇಕು. ಮತ್ತೆ ಈ ಥರ ಕಡ್ಡಿಯಿಂದ ಜೋಡಿಸಿಕೊಳ್ಬೇಕು. ಈಗ ಸೈಡಿಂದ ಈ ಥರ ಮತ್ತೆ ಜೋಡಿಸಿಕೊಳ್ಬೇಕು. ಕಡ್ಡಿಯನ್ನು ಹಾಕಬೇಕು. ಹಾಗೆಯೇ ಮತ್ತೆ ಮೇಲ್ಗಡೆ ಒಂದು ಕಡ್ಡಿಯನ್ನು ಈ ಥರ ಹಾಕಬೇಕು. ಇದೇ ಥರ ನಾಲ್ಕು ಸೈಡು ಕೂಡ ಕಡ್ಡಿಯಿಂದ ಈ ಥರ ಜೋಡಿಸಿಕೊಳ್ಬೇಕು.
ಈಗ ಒಂದು ಕೊಟ್ಟೆ ರೆಡಿ ಆಯಿತು. ಇದೇ ಥರ ಎಲ್ಲ ಕೊಟ್ಟೆಯನ್ನು ಮಾಡ್ಕೊಳ್ಬೇಕು. ಈಗ ಇದರ ತೊಟ್ಟನ್ನು ಕಟ್ ಮಾಡ್ಕೊಳ್ಳೋಣ. ಒಂದು ತೊಟ್ಟನ್ನು ಇಡಬೇಕು, ಅದನ್ನು ತೆಗೆಯೋದಕ್ಕೆ ಈಸಿ ಆಗುತ್ತೆ. ಮತ್ತುಳಿದ ತೊಟ್ಟನ್ನು ಕಟ್ ಮಾಡ್ಕೊಳ್ಬೇಕು. ಈಗ ಕೊಟ್ಟೆ ರೆಡಿ ಆಯಿತು. ಇದರಲ್ಲಿ ಹದಿನೈದು ಕೊಟ್ಟೆ ಉಂಟು. ನಿಮಗೆ ಬೇಕಾದಷ್ಟು ಕೊಟ್ಟೆಯನ್ನು ಮಾಡ್ಕೊಳ್ಬಹುದು. ಎಷ್ಟು ಹಿಟ್ಟು ಇದೆಯೋ ಅದರ ಪ್ರಕಾರ ಮಾಡ್ಕೊಳ್ಬೇಕು. ಈಗ ಒಂದು ಪಾತ್ರೆಯನ್ನು ತೆಗೆದುಕೊಳ್ಬೇಕು. ಈಗ ಇದಕ್ಕೆ ಒಂದು ಕೆ ಜಿ ಆಗುವಷ್ಟು ಅಕ್ಕಿ ರವೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ರವೆ ಮುಳುಗುವಷ್ಟು ನೀರನ್ನು ಹಾಕಿಕೊಳ್ಬೇಕು. ಅಕ್ಕಿ ರವೆಯನ್ನು ಹದಿನೈದು ನಿಮಿಷಗಳ ಕಾಲ ಹೀಗೆ ನೆನೆ ಹಾಕಿಕೊಳ್ಬೇಕು. ಈಗ ಅಕ್ಕಿ ರವೆಯಲ್ಲಿನ ನೀರನ್ನು ಈ ಥರ ಹಿಂಡಿ ಒಂದು ಪಾತ್ರೆಗೆ ಹಾಕಿಕೊಳ್ಬೇಕು. ಅದರಲ್ಲಿ ನೀರಿನ ಪಸೆ ಇರಬಾರ್ದು, ಚೆನ್ನಾಗಿ ಹಿಂಡ್ಕೊಳ್ಬೇಕು. ಈಗ ರವೆಯಲ್ಲಿನ ನೀರನ್ನು ಸೋಸಿಕೊಂಡಾಯಿತು. ಮೊದಲೇ ಗ್ರೈಂಡ್ ಮಾಡಿದ ಉದ್ದಿನ ಹಿಟ್ಟಿಗೆ ನೆನೆಸಿದ ರವೆಯನ್ನು ಹಾಕಿಕೊಳ್ಳೋಣ. ರವೆ ಪೂರ್ತಿಯಾಗಿ ಹಾಕಿದ ನಂತರ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ರವೆ ಉದ್ದಿನ ಹಿಟ್ಟಿನೊಂದಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಷ್ಟರ ತನಕ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಹಿಟ್ಟು ತುಂಬ ದಪ್ಪವಾಗಿ ಇದ್ದರೆ ಸ್ವಲ್ಪ ನೀರನ್ನು ಹಾಕಿಕೊಳ್ಬೋದು. ಇದೀಗ ಕರೆಕ್ಟಾಗಿ ಇದೆ. ಹಾಗೆಯೇ ಜಾಸ್ತಿ ತೆಳು ಕೂಡ ಇರಬಾರ್ದು. ಇದೀಗ ಹಿಟ್ಟು ರೆಡಿ ಆಯಿತು. ಈಗ ಇದನ್ನು ಎಂಟು ಗಂಟೆಗಳ ಕಾಲ ಹಾಗೆ ಇಡಬೇಕು. ರಾತ್ರಿ ಗ್ರೈಂಡ್ ಮಾಡಿ ಇಟ್ಟರೆ ಬೆಳಿಗ್ಗೆ ಮಾಡ್ಬೋದು. ಈಗ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಮುಂಚೆಯೇ ರೆಡಿ ಮಾಡಿದ ಕೊಟ್ಟೆಗೆ ಹಿಟ್ಟನ್ನು ಹಾಕೋಣ.
ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ ಗ್ಯಾಸ್ ಮೇಲೆ ಇಟ್ಕೊಳ್ಬೇಕು. ಈಗ ಒಂದೊಂದೇ ಕೊಟ್ಟೆಯನ್ನು ಈ ಥರ ಇಡಬೇಕು. ಇದೇ ಥರ ಎಲ್ಲ ಕೊಟ್ಟೆಗೆ ಹಿಟ್ಟನ್ನು ಹಾಕಿ ಇಡ್ಲಿ ಪಾತ್ರೆಯಲ್ಲಿ ಇಟ್ಟರೆ ಆಯಿತು. ಈಗ ಮುಚ್ಚಳವನ್ನು ಮುಚ್ಚಿ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸಿಕೊಳ್ಬೇಕು. ಇದೀಗ ಚೆನ್ನಾಗಿ ಬೆಂದಿದೆ. ಫ್ಲೇಮನ್ನು ಆಫ್ ಮಾಡಿಕೊಳ್ಳೋಣ. ಕೊಟ್ಟೆ ಕಡುಬು ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಚಟ್ನಿ ಅಥವಾ ಸಾಂಬಾರಿನೊಂದಿಗೆ ಸರ್ವ್ ಮಾಡ್ಕೊಳ್ಬಹುದು. ತುಂಬಾ ಟೇಸ್ಟಿಯಾಗಿ ಇರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆಯೇ ನಿಮಗೂ ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you for watching.